ಗಾಯ್ಸ್, ನಾವೀಗ ಬಂದ್ವಿ ಕಾಂತಾರ ಫಿಲ್ಮ್ ನೋಡೋಣ. ಅಲ್ಲೇ ಕೊಡೋದ ನಮ್ಮ ಜೊತೆ ಹಾವೇರಿಯಿಂದ ಫಿಲ್ಮ್ ನೋಡಕ್ ಬಂದಾರ ನಮ್ಮ ಚಿದಂಬರಣ್ಣ. ಕಾಂತಾರ ಫಿಲ್ಮ್ ಹೆಂಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡಿ ಹೇಳ್ತೀನಿ. ಸಿಗೋಣ ಬನ್ನಿ. ಇದ್ರ ಟಿಕೆಟ್ ಹರಂಗಿಲ್ಲ. ಮೂರಣ್ಣ ಮೂರು ಕೊಡ ಇಲ್ಲ, ಕೊಡಲ್ಲ ನಮಗೆ. ಹಾ ಸರಿ ಸರಿ. ಜನ ಮಾತ್ರ ಫುಲ್ ಇಲ್ಲ, ಯಾಕಂದ್ರೆ ದಿನಕ್ಕೆ ನಾಲ್ಕು ನಾಲ್ಕು ಸಾವಿರ. ಸೀಟ್ ಸಿಕ್ತ ಕಾರ್ನರ್ಗೆ ಕುತ್ಕೊಂಡವಿ. ಇನ್ನೂ ಸ್ಟಾರ್ಟ್ ಆಗಿಲ್ಲ ಪಿಕ್ಚರ್. ನಿಮ್ಗೊಂದು ಕತೆ ಹೇಳ್ತೀನಿ ಕೇಳಿ. ಈಗ ಈ ಕಾಂತಾರ ಪಿಕ್ಚರ್ ನೋಡ್ತೇವೆ, ಅದನ್ನ ಹೇಳ್ತೇನೆ ಆಮೇಲೆ ನಿಮಗೆ. ಮತ್ತೇನು ಕತೆ ಏನು ಬೇರೆ ಏನಿಲ್ಲ. ಎಷ್ಟು ನೋಡಕ್ಕಾಗತ್ತಲ್ಲ ಕಾಂತಾರ ಪಿಕ್ಚರ್ ಬಂದ್ರ ಅಲ್ಲಿ ನೋಡಿ ಅಡ್ವರ್ಟೈಸ್ಮೆಂಟ್ ಅದಾವು. ನಾನು ಫಿಲ್ಮ್ ನೋಡ್ತಿರ್ಲಿಲ್ರಿ, ನಾವು ಫೋನ್ಯಾಗ ನೋಡ್ಬೇಕು ಅನ್ಕೊಂಡಿದ್ದೆ. ಇವ್ರು ಕರ್ಕೊಂಬಂದ್ಬಿಟ್ಟಾರ. ಊರಿಂದ ನೂರೈವತ್ತು ರೂಪಾಯಿ ಹೋದ್ ನಂದು ಇವತ್ತು. ಆದ್ರೆ ಏನಿಲ್ಲ, ಊರಿಗಿಂತ ಏನಿಲ್ಲ. ಪಿಕ್ಚರ್ಗಿಂತ ಬಂದ್ರ ಅವಸರ ಮಗ ಹುಡುಗಿ ಜೊತೆ ಮಾತಾಡಕತ್ತಾನ. ಎಷ್ಟು ಚೀಪ್ ಅನ್ಸಕತ್ತಂತಿ ಅಂದ್ರ ಹಾವೇರಿಂದ ಇಲ್ಲಿ ಬಂದಾರ ಪಿಕ್ಚರ್ ನೋಡಕ. ಫಿಲ್ಮ್ ಸ್ಟಾರ್ಟ್ ಹಾಕೊಂತು ನಾನು ಎಲ್ಲರ ಥರ ಸ್ನ್ಯಾಪಲ್ಲೇ ಫಿಲ್ಮ್ ತೋರಿಸ್ಬೇಕಂತ ಅನ್ನ ಅಂತ ಅನ್ಕೊಂಡಿದ್ದೆ. ಬಟ್ ಬೇಡ, ಯಾಕಂದ್ರೆ ಎಲ್ಲರೂ ನೋಡಿ ನೋಡಿ ಎಲ್ಲರಿಗೂ ಸ್ನ್ಯಾಪ್ ಹಾಕಿ ಹಾಕಿ ಈ ಫಿಲ್ಮ್ನ ಅರ್ಧ ಅರ್ಧ ಫಿಲ್ಮ್ನ ಸ್ನ್ಯಾಪಲ್ಲೇ ತೋರಿಸ್ಬಿಟ್ಟಾರ.
ನನ್ನ ಗಂಡ ಹದಿನೆಂಟನೇ ವಯಸ್ಸಿನಿಂದಲೇ ಖೇಣಿ. ನನಗೆ ಅಂದಾಜೇ ಇರಲಿಲ್ಲ ಇದರಿಂದ ನಮ್ಮ ಜೀವನದಲ್ಲಿ ಇಷ್ಟು ದೊಡ್ಡ ಪರಿಣಾಮ ಬೀರುತ್ತೆ ಅಂತ.
ಅಲ್ಲ, ಯಾವ್ದಾದ್ರು ಒಂದು ಕ್ಲಿಪ್ ಹಾಕ್ತೀನಿ ಅಷ್ಟೇ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ರಿವ್ಯೂ ಹೇಳ್ತೀನಿ, ಅಲ್ಲಿವರೆಗೂ ಸಿಗೋಣ.
ಅವರಿಗೆ ಕ್ಯಾನ್ಸರ್ ಅನ್ನೋ ಅಪಾಯಕಾರಿ ರೋಗ ಬಂದಿದೆ. ನಮ್ಮ ಮನೇಲಿ ದುಡಿಯೋರು ಅವರೊಬ್ಬರೇ.
ನಾನು ಫಿಲ್ಮ್ ನೋಡ್ತೀನಿ. ಆರೋಗ್ಯ ಹಾನಿಕಾರ ಆಗುತ್ತೆ ಅಂದು ನೀವು ಗುಟ್ಕಾ ತಿನ್ಬೇಡಿ, ತಂಬಾಕು ತಿನ್ಬೇಡಿ, ನಿಮ್ಮ ಆರೋಗ್ಯವನ್ನು ನೀವು ಚೆನ್ನಾಗಿ ನೋಡ್ಕೊಳ್ಳಿ.
ಸಹಾಯಕ್ಕಾಗಿ ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಒಂದು ಎರಡು ಮೂರು ಐದು ಆರಕ್ಕೆ ಕರೆ ಮಾಡಿ. ಅಧ್ಯಯನದ ಪ್ರಕಾರ ಧೂಮಪಾನ ತ್ಯಜಿಸಿ.
ಇದಕ್ಕೆ ಸಾವಿರಾರು ವರ್ಷಗಳ ಹಿಂದೆ ಇದ್ದ ಮೂಲ ಹೆಸರು.
ನಿಮ್ಮನ್ ಕಾಪಾಡ್ಲಿಕ್ಕೆ ಸೈನಿಕರೇ ಬರ್ಬೇಕಾಯ್ತಲ್ಲ.
ಟಾಕೀಸ್ಗೆ ಕನ್ನಡ ಪಿಕ್ಚರ್ ನೋಡ್ರಿ. ನಿಮಗಂತೂ ಹೇಳೋದಲ್ಲ ನಾನು, ಯಾಕಂದ್ರ ನೀವು ಇಡೀ ಒಂದ್ ತಾಸು ಕ್ಲಾಸ್ನಾಗ ಕುಂದಿದ್ರ ಕ್ಲಾಸ್ ಇಲ್ಲಲ್ಲ. ನೂರೈವತ್ತು ರೂಪಾಯಿ ಖರ್ಚು ಮಾಡಿ ಇಂಥ ಫಿಲ್ಮ್ಗೆಲ್ಲ ಬರ್ತೀರಿ ಅಂತಂದ್ರ ನಾವ ಕೊಡ್ತೀವಿ ಅಂದ್ರೆ ಬರಲ್ಲ ಅವ್ರು ಲೆಕ್ಕಕ್ಕೆ. ಈ ವಿಡಿಯೋ ನೋಡಿ, ಈ ವಿಡಿಯೋ ಲೇ ಹೀರ, ಈ ವಿಡಿಯೋ ಏನ್ರ ನೀ ನೋಡಿದ್ರೆ ಅಂತಂದ್ರ ನಾ ತಮ್ಮೇಲೆ ನಿಂದು ಫೋಟೋ ಹಾಕ್ತೀನಿ, ನೀ ನೋಡ್ಬೇಕು ಈ ವಿಡಿಯೋನ. ನೂರೈವತ್ತು ರೂಪಾಯಿ ಕೊಟ್ಟು ನಾವ ತೋರಿಸ್ತೇವೆ ಒಂದ್ ದಿನ ಪಿಕ್ಚರ್. ಬಂದ್ ಬಂದ್ ನೋಡು ಕಾಲೇಜ್ ಮುಗಿದ್ರೊಳಗ. ಏ ನೀ ಬರಲ್ಲ ನಂಗೆ ಗೊತ್ತೈತಿ, ಅದಕ್ಕೆ ಕೊಡಲ್ಲ ಬಿಡು ರೊಕ್ಕನ. ಗ್ಯಾಸ್ ಫಸ್ಟ್.
ರಾತ್ರಿ ಶೋನ ತೋರ್ಸೋದ್ ಮತ್ತ ಅವಂಗ ಮತ್ತ ಅವ ಹಗಲಿ ಬಂದಾನ ಬೆಳಗ್ ಬೆಳಗ್ ಎದ್ದ ದಾದಾಕ್ ನಮ್ಮನ್ನ.
ಹಾ, ಮನ್ಯಾಗ ಹೆಂಡ್ರ ಮಕ್ಕಳು ಇರ್ತಾರ.
ಅವ ಅಯ್ಯೋ ಅವ.
ಇಲ್ಲೇ ರಾತ್ರಿ ಸರ್ ನೀ ಬರ್ತಾನೆ ಅಂತ ಬರ್ಲೆ ನಮ್ಮ ಊರಿಗೆ ರಾಣೆಂಬ್ರಿ, ನಾ ತೋರಿಸ್ತೇನೆ ಪಿಕ್ಚರ್. ನೀ ನೀ ಒಂದ್ ನೀ ಒಂದ್ ಕರ ಆ ಕಡೆ ಏನ್ರ ಆಗ್ಬಾ, ಈ ಕಡೆ ಏನ್ರ ಆಗ್ಬಾ, ಅರ್ಥ ಮಾಡ್ಕೋಬೇಕು ನೀ ಯಾವ ಕಡೆ ಅಂದ. ಅದು ಬಾಯ್ ಬಿಟ್ಟು ಹೇಳಕ್ ಆಗಲ್ಲ. ನೀನು ಆ ಕಡೆ ಆಗಿದ್ರ ಇಲ್ಲಿ ಬಾ ರಾಣೆಮಿಂಟ್ರಿ ಪಿಕ್ಚರ್ ನೋಡಕ, ಈ ಕಡೆ ಆಗಿದ್ರ ಹಾವೇರಿಗಿರ. ಫಸ್ಟ್ ಹಾಫ್ ಮಸ್ತ್ ಇತ್ತು. ಲಂಚಿಗೆ ಹೋಗ್ಬೇಕಂತ ನನ್ಗೆ ಹೋಗೋ ಮನ್ಸಿಲ್ಲ. ಇಲ್ಲಿ ಬಂದೈತಿ ಫಸ್ಟ್ ಹಾಫ್ ನಿಗಾಸಿ. ಗಾಯ್ಸ್, ಫಸ್ಟ್ ಹಾಫ್ ಮಾತ್ರ ಬೆಂಕಿ ಐತಿ, ಸೆಕೆಂಡ್ ಹಾಫ್ ಬೆಂಕಿ ಇರಂಗ್ ಕಾಣುತ್ತೆ. ಯಾಕಂದ್ರೆ ಪಿಕ್ಚರ್ ಚೆನ್ನಾಗೈತಿ ಅಂತ ಹೇಳ್ತಾರ. ಫೋನ್ ಯೂಸ್ ಮಾಡೋಕ್ಕಾಗಲ್ಲ, ಆ ಥರ ಮಸ್ತ್ ಮಸ್ತ್ ಪಿಕ್ಚರ್ ಮಾಡ್ಯಾರ. ಕನ್ನಡ ಪಿಕ್ಚರ್ನ ಬಂದು ಥಿಯೇಟ್ರಿ ನೋಡ್ರಿ.
ಮುಗೀತು, ನಾವು ಮನೆ ಹೋಗ್ತೀವಿ, ನೀವು ಊಟ ಮಾಡ್ಬೇಕ್ರಿ. ಪಿಕ್ಚರ್ ಮಾತ್ರ ಚೆನ್ನಾಗಿತ್ತು. ನೀವು ಬಂದು ಮನೇಲೆ ನೀವು ಬಂದು ಫಿಲಮ್ ನೋಡಿ. ಇಲ್ಲಿಗೆ ಪಿಕ್ಚರ್ ಮುಗೀತು. ನಮ್ಮ ದೋಸ್ತರು ಹಾವೇರಿಯಿಂದ ಬಂದು ನಾ ಬರಲ್ಲ ಅಂದ್ರೆ ಕರ್ಕೊಂಬಂದ್ರು.
ಏ ನಿನ್ ಸಂಬಂಧ ಬಂದವ ಅಲ್ಲಿಂದ ನಾವು ನಿನ್ ನೋಡಾಕೋಸ್ಕರ.
ಬರಲ್ಲ ಅಂದ್ರೆ ಕರ್ಕೊಂಬಂದ್ರು, ಇವ್ರು ಸುಳ್ಳು ಹೇಳ್ತಾರ. ಆದ್ರೆ ಇವ್ರು ಕರ್ಕೊಂಬಂದಕ್ಕೂ ಸ್ವಲ್ಪ ಏನೋ ಏನೋ ಆಗ್ತಿದೆ.
ಖುಷಿ ಆಗ್ತಿದೆ,
ಆ ಫಿಲಮ್ ಹಂಗೈತು. ಈ ಕೈಯಾಗಿರೋ ಕೂದಲೆಲ್ಲ ಎದ್ದು ನಿಂತದ್ದು. ನೀವೇನಾದರೂ ರಾಣೆಬೆನ್ನೂರು ಸುತ್ತಮುತ್ತ ಇದ್ರೆ ಈ ಶಂಕರ್ ಟಾಕೀಸ್ ಇದೆ. ಸೌಂಡ್ ಸೌಂಡ್ ಸಿಸ್ಟಮ್ ಹತ್ರ ಬೆಂಕಿ ಇದೆ, ಯಾರು ಮಿಸ್ ಮಾಡ್ಕೋಬೇಡಿ. ಹಾವೇರಿಯಿಂದ ನಮ್ಮ ದೋಸ್ತರು ಬಂದ್ರು. ಬ್ರೋ, ಹೆಂಗಿದೆ ಪಿಕ್ಚರ್?
ಚೆನ್ನಾಗಿದೆ.
ನೋಡ್ಬೋದಲ್ಲ ನೋಡ್ಬೋದಲ್ಲ ಬ್ರೋ, ನೋಡ್ಲೇಬೇಕು.
ಏಯ್ ನೋಡೋದು.
ನೋಡ್ ನೋಡು ನೋಡ್ಲೇಬೇಕಾದಂತ ಫಿಲ್ಮ್ ಮಾಡ್ಯಾರ. ಕನ್ನಡ ಇಂಡಸ್ಟ್ರಿಗೆ ಇಂಥ ಫಿಲ್ಮ್ ಬೇಕು, ಇಂಥವು ಇನ್ನೂ ಬರ್ತಾ ಇರ್ತಾವು. ಹಾವೇರಿಂದ ಅಭಿಷೇಕ್ ಕಶ್ಯಪ್ನವ್ರು ಬಂದಾರ. ಮತ್ತೆ ಕಲ್ಲೇದವರಿಂದ ಚಿದಂಬರ ಅವರು ಇವರು ಬಂದು ರಾಣೆಬೆನ್ನೂರಲ್ಲಿ ಪಿಕ್ಚರ್ ವೀಕ್ಷಿಸಿದ್ರು ಹಾಗೂ ನನ್ನನ್ನು ಕರೆತಂದ್ರು. ತುಂಬಾ ಖುಷಿ ಆಗ್ತಿದೆ. ನೀವೇನಾದ್ರೂ ನಿಮ್ಮ ಮನೇಲಿದ್ರೆ ಈ ಪಿಕ್ಚರ್ ಯಾರು ಮಿಸ್ ಮಾಡಬೇಡಿ, ನೋಡಿ ಅಂತ ಹೇಳ್ತಾ. ರಾತ್ರಿ ಟೈಮ್ ಈ ತರ ಮೂವರ್ ಫ್ರೆಂಡ್ಸ್ ಜೊತೆ ಬೈಕ್ ಹೋಗೋದು ಬಹಳ ಖುಷಿ. ಆದ್ರ ಫ್ರೆಂಡ್ಸ್ ಇಲ್ಲ. ಇಲ್ಲೇ ಬಿಡಲಿ, ಬಿಡು ಬಿಡು, ಹಂಗ್ ಬಿಡ, ಮತ್ತೆ ಬಿಡಾಕತ್ತಿ. ಗೈಸ್, ನೀವೇನಾದ್ರೂ ಈ ತರ ಫ್ರೆಂಡ್ಸ್ ಇದ್ರೆ ಯಾರು ಮಿಸ್ ಮಾಡ್ಕೋಬೇಡ್ರಿ. ಕಾಲೇಜ್ ಲೈಫ್ ಯಾರ ಹತ್ರ ಇರುತ್ತೆ, ಎಲ್ಲ ಎಂಜಾಯ್ ಮಾಡ್ರಿ, ಫಿಲ್ಮ್ ನೋಡ್ರಿ, ಟ್ರಿಪ್ ಹೋಗ್ರಿ, ಎಲ್ಲ ಮಾಡ್ರಿ. ಅದ್ರಾಗ ನಮ್ ಜೊತೆ ಉಳ್ಸ್ಕೊಳ ಮಕ್ಳು ಅದಾರ ಒಂದ್ ಮೂವರು, ಅವ್ರು ಮಾತ್ರ ಫ್ರೆಂಡ್ಸ್ ಅಂತ ಯಾರಿಗೂ ಸಿಗ್ಲೇಬಾರ್ದು.
ಎಲ್ಲಿದೆ ಮತ್ತೆ ಯಾಕ ಹೋಗ.
ಮುಂದಕ್ಕೆ ಬಿಡ, ಹೇಳ್ತೇನೆ ನೀನು ಮುಂದಕ್ಕೆ ಐತಿ. ಫ್ರೆಂಡ್ಸ್, ಇವರು ರಾಣೆ ಹಾವೇರಿಂದ ರಾಣೆಬೆನ್ನೂರಿಗೆ ಬಂದು ಫಿಲ್ಮ್ ನೋಡಿದ್ರು, ನನ್ನ ಕರ್ಕೊಂಡು ಹೋಗಿದ್ರು. ಹತ್ತರಿಂದ ಹತ್ತು ಗಂಟೆ, ಹನ್ನೊಂದು ಗಂಟೆ, ಹನ್ನೆರಡು ಗಂಟೆ ಆಯ್ತು, ಇನ್ನು ಊಟ ಮಾಡಿಲ್ಲ. ಊಟ ಮಾಡಿಲ್ಲ ಅನ್ನೋದು ಒಟ್ಟ ಇರ್ಲಿ, ಆ ಫಿಲ್ಮ್ ನೋಡಿ ಇವ್ರ ಜೊತೆ ಈ ತರ ಟೈಮ್ ಸ್ಪೆಂಡ್ ಮಾಡಕತ್ತಾನ, ತುಂಬಾ ಖುಷಿ ಆಗತೈತಿ.
ಹೊಟ್ಟೆನೂ ತುಂಬ್ದಂಗ ಆಗೈತಿ.
ಆದ್ರ ಇನ್ ಎರಡು ತಿಂಗಳೈತಿ, ಇಲ್ಲೇ ಬಿಡ್ಲೆ, ಇಲ್ಲಿ ಬಲಕ್ಕ ಎಡಕ್ಕ. ಇನ್ ಎರಡು ತಿಂಗಳ ಕಾಲೇಜ್ ಕಾಲೇಜ್ ಲೈಫ್ ಹೋದ್ಮೇಲೆ ಇವರೆಲ್ಲ ನಾವೆಲ್ಲ ಎಡಕ್ಕ ಎಡಕ್ಕ. ಆದ್ರೆ ಇದ್ದಾಗ್ಲೇ ಎಂಜಾಯ್ ಮಾಡಿ ಖುಷಿ ಆಗಿರ್ರಿ. ಯಾರ್ಯಾರು ಇಂಜಿನಿಯರಿಂಗ್ ಓದಾಕತ್ತೀರಿ, ಫೈನಲ್ ಇಯರ್ ಓದಾಕತ್ತೀರಿ, ಇಲ್ಲಿ ಇಲ್ಲಿ ಅವರು ಇಲ್ಲಿ ಇಲ್ಲಿ ಅಂದ್ರೆ ದಾರಿ ಹೇಳಕತ್ತ ನಿನಗೆ. ಇಂಜಿನಿಯರಿಂಗ್ ಓದಾಕತ್ತೀರಿ, ಇನ್ ಎರಡು ತಿಂಗಳು ಇರ್ತೈತಿ. ಯಾರು ಲೈಫ್ ನ ಮಿಸ್ ಮಾಡ್ಕೋಬೇಡ್ರಿ. ನಿಮ್ ಕಾಲೇಜ್ ವ್ಯಾಲ್ಯೂ ಇವಾಗ ಗೊತ್ತಾಗಲ್ಲ, ಕಾಲೇಜ್ ಮುಗಿಸಿ ಹೊರಗೆ ಹೋಗಿತ್ತಿರಲ್ಲ, ಅವಾಗ ನಾವು ಇನ್ನೊಂದ್ ಸ್ವಲ್ಪ ದಿವಸ ಸಮಯ ಕಳಿಬೇಕಿತ್ತ ಹುಡುಗರ ಜೊತೆ ಅಂತ ನಿಮ್ಗೆ ಅನ್ಸ್ಬಾರ್ದು. ಸೊ ಇದ್ದಾಗ್ಲೇ ಎಲ್ಲಾ ಖುಷಿಯಿಂದ ಎಂಜಾಯ್ ಮಾಡ್ರಿ. ಎಕ್ಸ್ಪೆಷಲಿ ಮಾ
ಏ ಹುಡುಗ ಏನಾಗೈತ್ಲೆ ನಿನಗೆ? ಸ್ಲೋ ಹೊಡಿಲ್ಲ ಗಾಡಿನ ದಡ್ಕ್ಯಾಗ.
ಎಕ್ಸ್ಪೆಷಲಿ ನೀನ್ ನಿರಂಜನ, ನಿಂಗೋಸ್ಕರ ಕೊಡೋಣ ಇದು ವಿಡಿಯೋ. ಯಾಕಂದ್ರೆ ನಿನ್ಗೆ ಎಂಜಾಯ್ಮೆಂಟ್ ಅನ್ನೋದಿಲ್ಲ, ಬಟ್ ನಿನ್ ಲೈಫಲ್ಲಿ ಯಾವಾಗ ಬರ್ತೈತೆ ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ನಿಂಗ್ ಏನ್ ಹೇಳ್ಬೇಕಂತ ನಮ್ಗ ಆಗಲ್ಲ ಬಿಡು ಬ್ರೋ.
ಅವನ್ ಕೈಲಿ ಆಗಲ್ಲ, ಆಗಲ್ಲ.
ಆದ್ರ ನಿಂಗ್ ನಿನ್ ಲೈಫ್ನಾಗ ನೀನ್ ಖುಷಿ ಇರೋ ಕಾಣೋ ಮರಿ ಹೋಗ್ನಂತ ನಮ್ ಜೊತೆ ಸೇರೋದ್ ಬೇಡ ಅಂತ ಹೇಳ್ತಾ ನಮ್ ಮನಿ ಬಂತ. ನಾವು ಫಿಲ್ಮ್ ನೋಡಿ ನಂಗೆ ಒಂದ್ ಅರ್ಥ ಆಯ್ತು, ಸುಂದರವಾಗಿರೋ ಹುಡುಗಿರನ್ನ ಯಾವತ್ತು ನಂಬಾರ್ದು, ಹೆಣ್ಣು ಮಾಯೆ ಅಂತ ಅರ್ಥ ಆಯ್ತು. ಹಂಗಂತ ನೀವು ಸುಂದರವಾಗಿರೋ ಹುಡುಗಿ ಮದುವೆ ಆಗ್ರಿ.
ಏಯ್ ಬ್ರೋ, ಎಲ್ರೂ ಅಲ್ಲ, ಕೆಲವೊಬ್ರು.
ಎಲ್ರು ಅಲ್ಲ, ಕೆಲವೊಬ್ರು ನಮ್ ಕಾಲೇಜ್ನಾಗ ಅದಾರ ಸ್ವಲ್ಪ ಸ್ವಲ್ಪ ಚಂದ ಇರೋರು, ಅವ್ರು ಒಳ್ಳೆಯವ್ರು ಅದಾರ ಅವ್ರು. ಅವ್ರು ಅವರು ಕಾಂತಾರ ಮೂವಿ ಹುಡುಗಿ ಹೋಲ್ಸಕ್ ಆಗಲ್ಲ. ಅವರು ಮುತ್ತುಗಳು, ಅವ್ರ ಬಗ್ಗೆ ಹೇಳಕ್ ಪದಗಳೇ ಸಾಲದು. ಅವ್ರು ಅವರು ಮುತ್ತಿನಂತ ಹುಡುಗಿಯರು.